ಎಳೆಯ ವಯಸ್ಸಿನವರು ಕುತೂಹಲದಿಂದ ಮಾದಕ ವಸ್ತುಗಳನ್ನು ಸೇವಿಸಿ ವ್ಯಸನಿಗಳಾಗುತ್ತಿರುವುದು ಆತಂಕಕಾರಿಯಾದ ಬೆಳವಣಿಗೆ ಎಂದು ಪ್ರಧಾನ ಸಿವಿಲ್ ನ್ಯಾಯಾಧೀಶ ಹಾಗೂ ತಾಲೂಕು ಕಾನೂನು ಸೇವಾ ಪ್ರಾಧಿಕಾರದ ಸಮಿತಿಯ ಸದಸ್ಯ ಕಾರ್ಯದರ್ಶಿ ವಿ ಕುಸುಮ ಕಳವಳ ವ್ಯಕ್ತಪಡಿಸಿದರು. ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ಟೈಮ್ ಪದವಿ ಪೂರ್ವ ಕಾಲೇಜ್ ವತಿಯಿಂದ ಆಯೋಜಿಸಿದ್ದ ಕಾನೂನು ಅರಿವು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಹಾಗೂ ವಿವಿಧ ಕ್ಷೇತ್ರದ ಸಾಧಕರಿಗೆ 2026ನೇ ಸಾಲಿನ ಟೈಮ್ಸ್ ಪುರಸ್ಕಾರ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಮಾದಕ ವಸ್ತುಗಳ ವ್ಯಸನ ಮಾನಸಿಕ ಕಾಯಿಲೆಯಾಗಿದ್ದು, ಇದರ ವಿರುದ್ಧ ಎಚ್ಚರದಿಂದಿರುವಂತೆ ಯುವ ಜನತೆಯಲ್ಲಿ ಜಾಗೃತಿ ಮೂಡಿಸುವುದು ಬಹಳ ಮುಖ್ಯವಾಗಿದೆ. ಮಾದಕ ವಸ್ತು ಸೇವನೆ ಸಮಾಜದಲ್ಲಿ ಶಾಂತಿ ಕದಡಿ ಅಶಾಂತಿಗೆ ದಾರಿ ಮಾಡಿಕೊಡುತ್ತದೆ. ಹಾಗಾಗಿ ಯುವ ಜನತೆ ಇದರಿಂದ ದೂರವಿರಬೇಕು ಹಾಗೂ ಈ ಮಾದಕ ದುಶ್ಚಟಕ್ಕೆ ಬಲಿಯಾದವರನ್ನು ಸರಿದಾರಿಗೆ ತರುವ ಕೆಲಸದಲ್ಲಿ ತೊಡಗಬೇಕು. ಹದಿಹರೆಯದಲ್ಲಿ ಡ್ರಗ್ಸ್ ಸೇವನೆಯಿಂದ ದೈಹಿಕ ಹಾಗೂ ಮಾನಸಿಕವಾಗಿ ಅನೇಕ ಬದಲಾವಣೆಯಾಗುತ್ತದೆ. ಇವು ಭವಿಷ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಪಾಲಕರು ಕಷ್ಟ ಕಾರ್ಪಣ್ಯಗಳ ನಡುವೆಯೂ ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಹಂಬಲಿಸುತ್ತಾರೆ. ವ್ಯಸನ ಮುಕ್ತರಾಗಿ ಉತ್ತಮ ವಿದ್ಯಾಭ್ಯಾಸ ಮಾಡುವ ಮೂಲಕ ಭವಿಷ್ಯದ ಜನತೆ ಪಾಲಕರ ಕನಸನ್ನು ನನಸಾಗಿಸಬೇಕು ಎಂದು ಕಿವಿಮಾತು ಹೇಳಿದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಹಾಸನ ಜಿಲ್ಲಾ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಜೆಆರ್ ಕೆಂಚೇಗೌಡ ಮಾತನಾಡಿ, ಶಿಕ್ಷಣ ವ್ಯಕ್ತಿಯ ಭವಿಷ್ಯವನ್ನು ರೂಪಿಸುವುದರಿಂದ ಶಿಕ್ಷಣಕ್ಕೆ ಪ್ರಾಮುಖ್ಯತೆಯನ್ನ ಕೊಡಬೇಕು. ಕಷ್ಟದ ಬದುಕಿನ ನಡುವೆಯೂ ಶಿಕ್ಷಣ ಪಡೆದು ಅಪ್ರತಿಮ ಸಾಧನೆ ಮಾಡಿ ದೇಶದ ಭವಿಷ್ಯವನ್ನು ರೂಪಿಸಿದ ಗಣ್ಯರನ್ನು ಮಾದರಿಯಾಗಿಟ್ಟುಕೊಂಡು ಮಕ್ಕಳು ಶೈಕ್ಷಣಿಕವಾಗಿ ಸಾಧನೆ ಮಾಡಿ ಶಿಕ್ಷಣ ಕಲಿಸಿದ ಗುರುವಿಗೆ ಹಾಗೂ ಪಾಲಕರಿಗೆ ಹೆಸರು ತರಬೇಕೆಂದ ಅವರು, ವೃದ್ಧಾಶ್ರಮಗಳನ್ನು ಹೆಚ್ಚಾಗುತ್ತಿರುವುದು ಸಾಮಾಜಿಕ ಮೌಲ್ಯಗಳು ಕುಸಿಯುತ್ತಿರುವ ಸಂಕೇತವಾಗಿದೆ. ಇಂದಿನ ಯುವಜನರಲ್ಲಿ ಗುರು ಹಿರಿಯರ ಬಗೆಗಿನ ಗೌರವ ಕಡಿಮೆಯಾಗುತ್ತಿದೆ. ಆದ್ದರಿಂದ ಯುವ ಸಮೂಹ ಸಾಮಾಜಿಕ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಆಧುನಿಕ ತಂತ್ರಜ್ಞಾನ ಕ್ರಾಂತಿಯಿಂದ ಜಗತ್ತನ್ನು ಮೊಬೈಲ್ ವ್ಯಾಪಿಸಿಬಿಟ್ಟಿದೆ. ವಿದ್ಯಾರ್ಥಿ ಜೀವನ ಅತ್ಯಮೂಲ್ಯ. ಈ ಅವಧಿಯಲ್ಲಿ ಸಾಧ್ಯವಾದರೆ ಮೊಬೈಲ್ ತ್ಯಜಿಸಿ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ಬಳಸಿ ನಿಮ್ಮ ಜೀವನದ ಅತ್ಯಮೂಲ್ಯ ಅವಧಿಯನ್ನು ಹಾಳು ಮಾಡಿಕೊಳ್ಳಬೇಡಿ. ಯುವ ಸಮುದಾಯ ಅತಿಯಾದ ಮೊಬೈಲ್ ಬಳಕೆಯ ಬದಲಿಗೆ ಭವಿಷ್ಯದ ಬದುಕನ್ನು ಕಳೆದುಕೊಳ್ಳುತ್ತಿದ್ದಾರೆ. One take sir. ಆಧುನಿಕ ತಂತ್ರಜ್ಞಾನ ಕ್ರಾಂತಿಯಿಂದ ಜಗತ್ತನ್ನು ಮೊಬೈಲ್ ವ್ಯಾಪಿಸಿಬಿಟ್ಟಿದೆ. ವಿದ್ಯಾರ್ಥಿ ಜೀವನ ಅತ್ಯಮೂಲ್ಯ. ಈ ಅವಧಿಯಲ್ಲಿ ಸಾಧ್ಯವಾದರೆ ಮೊಬೈಲ್ ತ್ಯಜಿಸಿ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ಬಳಸಿ ನಿಮ್ಮ ಜೀವನದ ಅತ್ಯಮೂಲ್ಯ ಅವಧಿಯನ್ನು ಹಾಳು ಮಾಡಿಕೊಳ್ಳಬೇಡಿ. ಯುವ ಸಮುದಾಯ ಅತಿಯಾದ ಮೊಬೈಲ್ ಬಳಕೆಗೆ ಬಲಿಯಾಗಿ ಭವಿಷ್ಯದ ಬದುಕನ್ನು ಕಳೆದುಕೊಳ್ಳುತ್ತಿದ್ದಾರೆ. ಅತಿಯಾದ ಮೊಬೈಲ್ ಬಳಕೆಯಿಂದ ಮಾನಸಿಕ ಖಿನ್ನತೆ ಹೆಚ್ಚುತ್ತಿರುವುದರಿಂದ ಮಕ್ಕಳು ಕೂಡ ಮೊಬೈಲ್ ಬಳಕೆ ಕ್ರಮೇಣವಾಗಿ ಕೈಬಿಡಬೇಕು ಎಂದು ಕಿವಿಮಾತು ಹೇಳಿದರು.
ಟೈಮ್ಸ್ ಸಂಸ್ಥೆಯ ಕಾರ್ಯದರ್ಶಿ ಬಿಕೆ ಗಂಗಾಧರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಇಂದಿನ ವಿದ್ಯಾರ್ಥಿಗಳಿಗೆ ಮೊಬೈಲ್ ಎಲ್ಲವೂ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಾಕದಿದ್ರೆ ನಿದ್ರೆ ಬಾರದ ಸ್ಥಿತಿ ಇದೆ. ಸಣ್ಣ ಪುಟ್ಟ ಸಣ್ಣ ಸಣ್ಣ ಆಸೆ ಆಮಿಷಗಳಿಗೆ ಬಲಿಯಾಗುವುದನ್ನು ಬಿಡಬೇಕು. ಓದುವ ಸಮಯದಲ್ಲಿ ಕಷ್ಟಪಟ್ಟು ಓದಿ, ಓದು ಮುಗಿದ ಮೇಲೆ ನಿಮ್ಮೊಂದಿಗೆ ನಿಮ್ಮ ಸಾಧನೆಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಬಿಂಬಿಸಿ, ಅದು ಮತ್ತೊಬ್ಬರಿಗೆ ಪ್ರೇರಣೆಯಾಗಬಹುದೆಂದರು. ನಮ್ಮ ಕೆಲಸ ಸಾಧನೆಗಳು ಮಾತಾಡುವಂತಾಗಬೇಕು. ದ್ವಿತೀಯ ಪಿಯುಸಿ ಮುಗಿಸುವ ಹಂತದಲ್ಲಿರುವ ನೀವುಗಳು ದೇಶ, ಕುಟುಂಬ, ಸಮಾಜದ ಒಳಿತಿಗೆ ಕೆಲಸ ಮಾಡಿ ಸಮಾಜದ ಆಸ್ತಿಗಳಾಗಿ ಎಂದರು. ಕಾರ್ಯಕ್ರಮದಲ್ಲಿ ಟೈಮ್ಸ್ ಪುರಸ್ಕಾರದ ಸಾಧಕರಾದ ಶಿಕ್ಷಣ ಕ್ಷೇತ್ರದ ನಿವೃತ್ತ ಮುಖ್ಯ ಶಿಕ್ಷಕ ಈಶ್ವರನ್, ಅನಾಥ ಶವಗಳಿಗೆ ಮುಕ್ತಿ ದೊರಕಿಸುವ ಸಮಾಜ ಸೇವಕ ಸಿಎಲ್ ದಿನೇಶ್, ವೈದ್ಯಕೀಯ ಕ್ಷೇತ್ರದಲ್ಲಿ ಪ್ರಸೂತಿ ತಜ್ಞೆ ಡಾಕ್ಟರ್ ಕೆಆರ್ ಶೋಭಾರಾಣಿ, ಕ್ರೀಡಾ ಕ್ಷೇತ್ರದಲ್ಲಿ ಅಂತಾರಾಷ್ಟ್ರೀಯ ಅಥ್ಲೆಟಿಕ್ ಪ್ರಕಾಶ್ ಬರಾಳು ಅವರನ್ನು ಈ ವೇಳೆ ಗೌರವಿಸಲಾಯಿತು. ಎಚ್ಡಿ ಕೋಟೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಹನುಮಂತರಾಯ್ ಕಾಲೇಜಿನ ಪ್ರಾಂಶುಪಾಲ ಎಸಿ ಸುನೀಲ್ ಕುಮಾರ್, ಶಿಕ್ಷಣ ಸಂಯೋಜಕ ಶ್ರೀಕಂಠ, ಆಡಳಿತಾಧಿಕಾರಿ ಸಂಜಯ್ ಸೇರಿದಂತೆ ಉಪನ್ಯಾಸ ವರ್ಗ ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದರು.
ಟೈಮ್ಸ್ ಪದವಿ ಪೂರ್ವ ಕಾಲೇಜು ಟೈಮ್ಸ್ ಪುರಸ್ಕಾರವನ್ನ ನೀಡಲಿಕ್ಕೆ ಹರ್ಷಿಸ್ತಾ ಇದೆ. ನಮ್ಗೆಲ್ರಿಗೂ ಗೊತ್ತಾಯ್ತಾ ಇದ್ದಾರೆ. ಆದರೆ ನಾಡಿನಲ್ಲೂ ಕೂಡ ಒಬ್ಬರು ಸೈನಿಕರು ಇರ್ತಾರೆ. ಅವರನ್ನ ನಾವು ಕರೆಯುವಂಥದ್ದು ವೈದ್ಯರು ಅಂತ ಹೇಳಿ. ಯಾಕೆ ಅಂತಂದ್ರೆ ರೋಗಾಣುಗಳು ಅನ್ನುವಂತಹ ಶತ್ರುಗಳೊಂದಿಗೆ ಸದಾ ತಮ್ಮನ್ನ ತಾವು ತೆರೆದುಕೊಂಡು ಹೋರಾಡ್ತಾ ಇರ್ತಾರೆ. ಇಂದು ನಾವು ಆಯ್ಕೆ ಮಾಡಿರ್ತಕ್ಕಂಥದ್ದು ಶ್ರೀಮತಿ ಡಾಕ್ಟರ್ ಶೋಭಾರಾಣಿ ಮೇಡಮ್. ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಹೇಳಿ ಅವರನ್ನ ಗೌರವಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ಸ್ತ್ರೀ ರೋಗ ಹಾಗೂ ಪ್ರಸೂತಿ ರೋಗ ತಜ್ಞರು. ಆತ್ಮೀಯ ಮಕ್ಕಳೇ, ಇತರೆ ವೈದ್ಯರು ಒಂದು ಜೀವದ ಜೊತೆ ಹೋರಾಡ್ತಾ ಇದ್ರೆ ಇಂತಹ ವೈದ್ಯರು ಎರಡೆರಡು ಜೀವದ ಜೊತೆ ಹೋರಾಡ್ತಾ ಇರ್ತಾರೆ. ಒಬ್ಬರು ತಾಯಿ, ಇನ್ನೊಂದು ತಾಯಿಯ ಗರ್ಭದಲ್ಲಿ ಇರ್ತಕ್ಕಂತಹ ಮಗು. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಎರಡೆರಡು ಜೀವಗಳಿಗೂ ಅಪಾಯಕಾರಿಯಾಗೇ ಇರ್ತಾರೆ. ಇಂತಹ ವಿಷಮ ಪರಿಸ್ಥಿತಿಯಲ್ಲಿಯೂ ಯಾವುದೇ ರೀತಿಯಾಗಿ ತಾವು ಉದ್ವಿಗ್ನತೆಗೆ ಒಳಗಾಗದೆ ಶಾಂತ ಚಿತ್ತದಿಂದ 24x7, 24/7 ತಮ್ಮನ್ನು ತಾವು ಇಂತಹ ಸೇವೆಗೆ ತೆರೆದುಕೊಂಡಿರ್ತಕ್ಕಂತಹ ವೈದ್ಯರು. ಅದಕ್ಕಾಗಿಯೇ ವೇದಗಳು ಹೇಳ್ತವೆ, ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೇಳಿ. ಹಾಗಾಗಿ ಡಾಕ್ಟರ್ ಶೋಭಾರಾಣಿ ಮೇಡಮ್ ಅವರಿಗೆ ಅತ್ಯಂತ ಹೆಮ್ಮೆಯಿಂದ ಟೈಮ್ಸ್ ಪುರಸ್ಕಾರವನ್ನ ನೀಡಲಿಕ್ಕೆ ನಮ್ಮ ಸಂಸ್ಥೆ ಹೆಮ್ಮೆ ಪಡ್ತಾ ಇದೆ. ಸೇವಕರು, ಇನ್ನೊಬ್ಬರು ಕ್ರೀಡಾ ಕ್ಷೇತ್ರ, ಅದೇ ರೀತಿಯಲ್ಲಿ ಇನ್ನೊಬ್ಬರು ವೈದ್ಯರು. ದೇಶದಲ್ಲಿ ಈ ರೀತಿಯ ಸಾಧಕರು ಸಾಕಷ್ಟು ಜನ ಇದ್ದಾರೆ. ಇವರಿಗೆಲ್ಲರಿಗೂ ಮೂಲ ವ್ಯಕ್ತಿ ಯಾರು ಅಂತ ಹೇಳಬಹುದಾ?
ಇವರಿಗೆಲ್ರಿಗೂ ಮೂಲ ವ್ಯಕ್ತಿ ಯಾರು ಅಂದ್ರೆ ಶಿಕ್ಷಕರೇ. ಯಾಕೆ ಅಂದ್ರೆ ಯಾವುದೇ ಕ್ಷೇತ್ರದಲ್ಲಿ ಯಾವುದೇ ಸಾಧನೆ ಮಾಡಲಿ, ಅದಕ್ಕೆಲ್ಲದಕ್ಕೂ ಮೂಲ ಯಾರು ಅಂತಂದ್ರೆ ಶಿಕ್ಷಕರು. ಹಾಗಾಗಿ ನಮ್ಮ ಈ ಕಾರ್ಯಕ್ರಮದಲ್ಲಿ ನಿವೃತ್ತ ಮುಖ್ಯ ಶಿಕ್ಷಕರಿಗೂ ಕೂಡ ನಾವು ಸನ್ಮಾನವನ್ನ ಇಟ್ಕೊಂಡಿದ್ದೇವೆ. ಅವರು ಶ್ರೀಯುತ ಈಶ್ವರನ್ ಇ, ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಹೇಳಿ ಅವರಲ್ಲಿ ಗೌರವಪೂರ್ವಕವಾಗಿ ವಿನಮ್ರಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ಪಕ್ಕದ ಅಂಕನಹಳ್ಳಿಯಲ್ಲಿ ತಮ್ಮ ಬಾಲ್ಯ ಜೀವನವನ್ನು ನಡೆಸಿ ಅತ್ಯಂತ ಕಡು ಬಡತನದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಪ್ರಾಥಮಿಕ ಶಿಕ್ಷಕರಾಗಿ, ಪ್ರೌಢಶಾಲಾ ಶಿಕ್ಷಕರಾಗಿ, ಮುಖ್ಯ ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸಿ ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿರ್ತಕ್ಕಂತಹ ಶ್ರೀಯುತ ಈಶ್ವರನ್ ಇ ಇವರು ನಿವೃತ್ತ ನೌಕರರ ಸಂಘದ ಗೌರವಾಧ್ಯಕ್ಷರಾಗಿಯೂ ಕೂಡ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ತಮ್ಗೆಲ್ರಿಗೂ ಗೊತ್ತೇ ಇದೆ, ನಮ್ಮೂರಿನಲ್ಲಿ ಮೈಸೂರು ರಸ್ತೆಯಲ್ಲಿ ನಾವೀನ್ಯ ಕ್ಲಿನಿಕ್ ಅಂತ ಹೇಳಿದೆ. ಅದರಲ್ಲಿ ಡಾಕ್ಟರ್ ಲಕ್ಷ್ಮೀಕಾಂತ್ ಅಂತ ಹೇಳಿ ಡರ್ಮಟಾಲಜಿಸ್ಟ್ ಇದ್ದಾರೆ. ಅವರ ತಂದೆ ಶ್ರೀಯುತ ಈಶ್ವರನ್ ಅವರು. ಇವರಿಗೆ ನಮ್ಮ ಟೈಮ್ಸ್ ಕಾಲೇಜು ಟೈಮ್ಸ್ ಪುರಸ್ಕಾರ 2026 ನೀಡಲಿಕ್ಕೆ ಅತ್ಯಂತ ಗೌರವವನ್ನ ಹೆಮ್ಮೆಯನ್ನ ಪಡ್ತಾ ಇದೆ. ವೇದಿಕೆಯಲ್ಲಿರ್ತಕ್ಕಂತಹ ಮಾನ್ಯ ನ್ಯಾಯಾಧೀಶರು ಹಾಗೂ ಶ್ರೀಯುತ ಕೆಂಚೇಗೌಡ ಸರ್, ಗಂಗಾಧರ್ ಸರ್, ಪ್ರಾಂಶುಪಾಲರು ಹನುಮಂತರಾವ್ ಸರ್ ಹಾಗೂ ಸಂಜಯ್ ಸರ್ ಇವರಿಗೆ ಗೌರವವನ್ನು ನೀಡಬೇಕು ಅಂತ ಹೇಳಿ ಕಳಕಳಿಯ ಪ್ರಾರ್ಥನೆ.
ಈ ಪ್ರತಿಭೆಗೆ ತುಂಬ ಅವಕಾಶ ಇದೆ. ಆ ಅವಕಾಶವನ್ನು ತಾವೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು. ನೋಡಿ, ನಿಮಗೀಗ ನಮ್ಮ ಮುಂದೆ ಸಾಧಕರಿದ್ದಾರೆ, ಜೊತೆಗೆ ಗಂಗಾಧರ್ ಅವರಂಥವರಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ನೀವು ಏನು ಕರ್ತವ್ಯ ಮಾಡ್ತೀರೋ ಆ ಕರ್ತವ್ಯವನ್ನು ಬದ್ಧತೆಯಿಂದ ನಿರ್ವಹಿಸಬೇಕು. ಈಗ ನೀವು ಓದ್ತಾ ಇದ್ದೀರಿ, ನಿಮ್ಮ ಮುಂದೆ ಪುಸ್ತಕ ಓದು ಇದು ಮಾತ್ರ ಇರಬೇಕು. ನಂತರ ನಾವೇನು ಕರ್ತವ್ಯ ಮಾಡ್ತೀವೋ ಅದ್ರ ಕಡೆ ಗಮನ ಇರಬೇಕು. ಆಗ ಮಾತ್ರ ನಾವು ಯಶಸ್ಸನ್ನು ಸಾಧಲಿಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸ್ವಲ್ಪ ಈ ವಯಸ್ಸಿನಲ್ಲಿ ತುಂಟಾಟ ಎಲ್ಲ ಇರ್ತವೆ, ಅವನು ಸ್ವಲ್ಪ ಬದಿಗೊತ್ತಿ ಶಿಕ್ಷಣದ ಕಡೆ ಗಮನ ಕೊಡಿ. ಇನ್ನು ಪದವಿ ವ್ಯಾಸಂಗ ಮುಗಿಯೋಷ್ಟರೊಳಗೆ ಬದುಕು ಕೂಡ ರೂಪಿಸ್ಕೊಳ್ಳುವಂಥ ಸನ್ನಿವೇಶ ಬರುತ್ತೆ. ಒಳ್ಳೊಳ್ಳೆ ಸಂಸ್ಥೆಗಳಿದೆ. ನೀವು ನಿಮ್ಮ ಮೂಲಕ ನಿಮ್ಮ ಪೋಷಕರು ನಿಮ್ಮ ಭವಿಷ್ಯ ರೂಪಿಸುವ ಮೂಲಕ ಅವರು ಒಂದು ಯಶಸ್ಸನ್ನು ಗಳಿಸ್ತು ನಮ್ಮ ಕುಟುಂಬ ಅನ್ನೋ ಒಂದು ಸ್ಫೂರ್ತಿ ನೀವು ಅವರಿಗೆ ಪೋಷಕರಿಗೆ ಸ್ಫೂರ್ತಿಯಾಗಿ ನಿಲ್ಲಬೇಕು. ನೀವು ಯಾವ ಕಾರಣಕ್ಕೆ ಅಂದರೆ ಒಂದು ಕುಟುಂಬದ ಒಬ್ಬ ಮನುಷ್ಯ ದುಡಿಯೋ ಹಂತಕ್ಕೆ ಹೋದ ಅಂದರೆ ಇಡೀ ಕುಟುಂಬದ ಆರ್ಥಿಕ ಸ್ಥಿತಿ ಬದಲಾವಣೆ ಆಗುತ್ತೆ. ಅದೇ ಅಭಿವೃದ್ಧಿ. ಆ ಕಡೆಗೆ ತಾವು ಹೆಚ್ಚು ಗಮನ ಕೊಟ್ಟು, ಜೊತೆಗೆ ವಯಸ್ಸಾದಂಥ ತಂದೆ ತಾಯಿ ಹಿರಿಯರ ಬಗ್ಗೆ ಗೌರವವನ್ನು ಬೆಳೆಸ್ಕೊಂಡು ಹೋಗಬೇಕು ಅನ್ನೋದು ನನ್ನ ಕೋರಿಕೆ ಮಕ್ಕಳೇ. ಕಾರಣ ಇಷ್ಟೇ, ಇವತ್ತು ಬಹಳಷ್ಟು ವೃದ್ಧಾಶ್ರಮಗಳು ಪ್ರಾರಂಭ ಆಗ್ತಾ ಇದ್ದಾವೆ. ಕಾರಣ, ಯಾರೋ ಅವಿದ್ಯಾವಂತರ ಕುಟುಂಬದಿಂದ ಹೋದವರು ಯಾರೋ ವೃದ್ಧಾಶ್ರಮಕ್ಕೆ ಸೇರ್ತಾ ಇಲ್ಲ. ಎಲ್ಲ ವಿದ್ಯಾವಂತರ ನಮ್ಮಂಥ ನಿಮ್ಮಂಥ ವಿದ್ಯಾವಂತರಿರ್ತಕ್ಕಂಥ ಕುಟುಂಬಗಳಲ್ಲೇ ಅಂತಹ ಸ್ಥಿತಿ ಬರ್ತಾ ಇದೆ. ಅವೆಲ್ಲ ವಿಚಾರಗಳ ಬಗ್ಗೆ ಗಮನಹರಿಸಿ ಹಿರಿಯರ ಬಗ್ಗೆ, ತಂದೆ ತಾಯಿ ಬಗ್ಗೆ, ಅತ್ತೆ ಮಾವರ ಬಗ್ಗೆ ಮುಂದಿನ ದಿನಗಳಲ್ಲಿ ಎಲ್ಲ ಯೋಚನೆ ಮಾಡ್ತಕ್ಕಂಥ ಮನಸ್ಸನ್ನು ನೀವು ಬೆಳೆಸ್ಕೋಬೇಕು. ಮನೋ ಪ್ರವೃತ್ತಿ ಆ ರೀತಿ ಬದಲಾದರೆ ಈ ಸಮಾಜ ಕೂಡ ಭಾಳ ಉತ್ತಮ ಸ್ಥಿತಿಲಿ ಇರುತ್ತೆ ಅಂತ ಹೇಳ್ತಾ ಈ ಅವಕಾಶ.
ಅಥವಾ ಯಾವುದೇ ರಸ್ತೆ ಅಪಘಾತದಲ್ಲಿರಬಹುದು, ಯಾವುದೇ ಅನಾಥ ಶವ ಇತ್ತು ಅಂತಂದ್ರೂ ಅದನ್ನ ಯಾವುದೇ ರೀತಿಯಾದಂತಹ ಭೇದ ಭಾವ ಮಾಡದೆ, ಸರ್ ತಮ್ಮ ಅನುಮತಿಯೊಂದಿಗೆ ಸಭೆಯಲ್ಲಿ ಹೇಳ್ತಾ ಇದ್ದೇನೆ, ಅವ್ರ ಜೊತೆ ಫೋನ್ನಲ್ಲಿ ಮಾತನಾಡುವಾಗ ಅವ್ರು ಹೇಳಿದ್ರು, ಸರ್ ನಾನು ರೋಮನ್ ಕ್ಯಾಥೋಲಿಕ್ ಆದ್ರೂ ನಾನು ಯೋಚನೆ ಮಾಡುವಂಥದ್ದು ಅಲ್ಲಿ ಬಿದ್ದಿರುವಂಥದ್ದು ಒಬ್ಬ ಮನುಷ್ಯ ಅಂತ ಹೇಳಿ, ಆ ಮನುಷ್ಯನಿಗೆ ಸದ್ಗತಿ ಕಾಣಿಸ್ಬೇಕು ಅನ್ನುವಂಥದ್ದು ನನ್ನ ಉದ್ದೇಶ ಅಂತ ಹೇಳಿ ಅತ್ಯಂತ ಹೆಮ್ಮೆಯಿಂದ ಹೇಳ್ಕೊಂಡ್ರು. ಇಂತಹ ಸಾಧಕರಿಗೆ ನಮ್ಮ ಸಂಸ್ಥೆ ಅತ್ಯಂತ ಹೆಮ್ಮೆಯಿಂದ ಟೈಮ್ಸ್ ಪುರಸ್ಕಾರವನ್ನ ನೀಡ್ತಾ ಇದೆ. ಎರಡನೆಯ ಒಂದು.